ಹಾ ಇಲ್ರಿ, ನಾ ಹೇಳ್ಕೊಡಂಗಿಲ್ರಿ, ಅವನ ಮಾಡ್ಕೊತಾನೆ. ಯಾಕಂದ್ರ ನಾ ಕಾಲೇಜಿಗೆ ಹೋಗಿ ಬಂದು ಮಠದಾಗಿಂದ ಎಲ್ಲಾ ಕೆಲಸ ಮಾಡ್ಕೊಂಡು ನಂದ್ ಅಭ್ಯಾಸ ಮಾಡಿದ್ರಾಗೆ ಟೈಮ್ ಹೋಗ್ಬಿಡ್ತೈತ್ರಿ. ಹಿಂಗಾಗಿ ಅವ್ನ ಇನ್ನ ಏನು ಹೇಳ್ಕೊಟ್ಟಿಲ್ರಿ.
ಟೈಮ್ ಹೋಗ್ಬಿಡುತ್ತೆ.
ಆದ್ರೂ ಶಾಣೆ ಅದನ್ರಿ, ಕ್ಲಾಸ್ ಫಸ್ಟ್ ಅದಾನ್ರಿ, ಕ್ಲಾಸ್ ಫಸ್ಟ್ ಅದಾನ್ರಿ.
ಶಾಣೆದೇನ್ರಿ? ಫಸ್ಟ್ ಅಲ್ಲಿ ಇದ್ದಾನೆ.
ಅವ ನಾನು ಕೂಡ ಅಕ್ಕಮಹಾದೇವಿ ಅಲ್ಲಂ ಪ್ರಭುಗಳು ವಾಗ್ವಾದವನ್ನ ಕಾರ್ಯಕ್ರಮ ರೂಪದಾಗ ಕೊಟ್ಟಿವ್ರಿ ಸರ್ ಸಾಕಷ್ಟು ಸರಿ.
ಹೌದಾ?
ಅಂದ್ರ ಅಕ್ಕಮಹಾದೇವಿಯವರು ಕಲ್ಯಾಣಕ್ ಬರ್ತಾರಿ. ಆ ಟೈಮಲ್ಲಿ ಅಲ್ಲಂ ಪ್ರಭುಗಳು ಪ್ರಶ್ನೆ ಕೇಳ್ತಾರಿ ಆಕಿಗೆ. ಅವರು ವಚನದ ಮೂಲಕ ಪ್ರಶ್ನೆ ಕೇಳ್ತಾರಿ, ಅಕ್ಕಮಹಾದೇವಿನೂ ವಚನದ ಮೂಲಕನೇ ಉತ್ತರ ಕೊಡ್ತಾಳ್ರಿ.
ಆಹಾ, ಒಂದ್ ಪ್ರಶ್ನೆ ಆಗ್ಲಿ.
ಉದಮದದ ಯೌವನವನೊಳಕೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ್ವ?
ಆಡುವುದು ಪಾಡುವುದು, ಕೇಳುವುದು ಹೇಳುವುದು, ನಡೆಯುವುದು ನುಡಿಯುವುದು ಸರಸ ಸಮ್ಮೇಳನವಾಗಿಪ್ಪುದಯ್ಯ ಚನ್ನಮಲ್ಲಿಕಾರ್ಜುನ ದೇವಯ್ಯ, ನೀ ಕೊಟ್ಟ ಆಯುಷ್ಯ ಉಳ್ಳ ನಕ್ಕರ ಲಿಂಗ ಸುಖಿಗಳ ಸಂಘದಲ್ಲಿ ದಿನಂಗಳ ಕಳೆವೆನು.
ಸತಿ ಅಂದರೆ ಮುನಿವರು ನಮ್ಮ ಶರಣರು, ನಿನ್ನ ಪತಿಯ ಕುರು ಹೇಳಿದರೆ ಬಂದು ಕುಳ್ಳಿರು, ಇಲ್ಲದಿದ್ದರೆ ತೊಲಗುತ್ತಾಯೇ.
ಹರನೆ ನೀ ನಿನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪ್ಪಿಸಿದ್ದೆ ನೋಡ. ಹಸೆಯ ಮೇಲಣ ಮಾತು ಬೆಸಗೊಳ್ಳಲಟ್ಟಿದರೆ ಶಶಿಧರನ ಹತ್ತಿರಕ್ಕೆ ಕಳುಹಿದರೆಮ್ಮವರು. ಭಸ್ಮವನೇ ಹೂಸಿ ಕಂಕಣವನೇ ಕಟ್ಟಿ ಚನ್ನಮಲ್ಲಿಕಾರ್ಜುನ ತನಗೆ ನಾನಾಗಬೇಕೆಂದು.
ತಪ್ಪು ಹೊರಸಿ ಹೊರಟಿಹನೆಂಬುದು ಸತ್ಯವೇ. ತನು ಸೀರೆ ನಳಿದು ನಿರ್ವಾಣವಾದಲ್ಲಿ, ಮನದ ಭ್ರಾಂತು ನಿಶ್ಚಯವಾದಲ್ಲಿ, ಕೇಶವೆಂಬ ಸೀರೆ ಅಂಗಕ್ಕೆ ಮರೆಯಾಯಿತ್ತು, ಅಪಮಾನವೆಂತು ಹರಿಯಿತ್ತು, ಇದು ಗುಹೇಶ್ವರ ಲಿಂಗಕ್ಕೆ ಸಲ್ಲದ ವೇಷ.
ಕಾಯ ಕರ್ರನೆ ಕಂದಿದಡೇನಯ್ಯ, ಕಾಯ ಮಿರ್ರನೆ ಮಿಂಚಿದಡೇನಯ್ಯ, ಅಂತರಂಗ ಶುದ್ಧವಾದ ಬಳಿಕ ಚನ್ನಮಲ್ಲಿಕಾರ್ಜುನ ಲಿಂಗವು ಒಲಿದ ಕಾಯ ಹೇಗಿದ್ದರೇನಯ್ಯ?
ದೇವನೊಲಿದ ನೀನೊಲಿದೆನೆಂಬುದು ಅದಾವುದಕ್ಕೆ? ಭಾವಶುದ್ಧವಾದಲ್ಲಿ ಸೀರೆ ನಳಿದು ಕೂದಲ ಮರೆಸಲೇತಕ್ಕೆ? ಅದು ಅಂತರಂಗದ ನಾಚಿಕೆ ಬಾಹ್ಯದಲ್ಲಿ ತೋರಿತ್ತು, ಇದು ಗುಹೇಶ್ವರ ಲಿಂಗಕ್ಕೆ ಒಲವರವಲ್ಲ.
ಫಲ ಒಳಗೆ ಪಕ್ವವಾಗಿದೆ ಎಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡದು. ಕಾಮನ ಮುದ್ರೆಯ ಕಂಡು ನಿಮಗೆ ನೋವಾದೀತೆಂದು ಆ ಭಾವದಿಂದ ಮುಚ್ಚಿದೆ. ಇದಕ್ಕೆ ನೋವೇಕೆ? ಕಾಡದಿರಣ್ಣ ಚನ್ನಮಲ್ಲಿಕಾರ್ಜುನ ದೇವರ ದೇವನ ಒಳಗಾದವಳ.
ನೀ ದೇವರೊಳಗೋ ದೇವರು ನಿನ್ನೊಳಗೋ ಎಂಬ ಠಾವನರಿಯೇ ಸಿಪ್ಪೆ ಒಪ್ಪಗೆಟ್ಟಾಗ ಹಣ್ಣಿನ ರಸ ಕೊಳಕಾಯಿತ್ತು, ಇದು ಗುಹೇಶ್ವರನೊಪ್ಪದ ಮಾತು. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ, ತಾಳೋಷ್ಟ್ರ ಸಂಪುಟವೆಂಬುದು ನಾದಬಿಂದು ಕಳಾತೀತ. ಗುಹೇಶ್ವರನ ಶರಣರು ನುಡಿ ಸುಸೂತಕಿಗಳಲ್ಲ ಕೇಳ ಮರುಳೆ.
ಕೊಡ ತುಂಬುವಾಗ ಸದ್ದು ಮಾಡುತ್ತದೆ, ತುಂಬಿ ಆದ ಮೇಲೆ ಸದ್ದು ನಿಲ್ಲುವುದು. ಅದೇ ಕೊಡ ತನ್ನಲ್ಲಿರುವ ನೀರನ್ನು ಇನ್ನೊಂದು ಪಾತ್ರೆಗೆ ಸುರಿಯುವಾಗ ಸದ್ದು ಮಾಡುವುದಿಲ್ಲವೇ? ಹಾಗೆಯೇ ಜ್ಞಾನಿ ತನ್ನಲ್ಲಿರುವ ಜ್ಞಾನವನ್ನು ಇನ್ನೊಬ್ಬರಿಗೆ ಕೊಡುವಾಗ ಸದ್ದು ಮಾಡುತ್ತಾನೆ.
ಇದು ಲೇಸಾಯಿತ್ತು ತುಂಬಿದ ಲೆಕ್ಕಕ್ಕೆ ಮತ್ತೊಂದೆಂದು ಕಡೆಗಾಣಿಸುವಂತೆ, ತಾನುವಿನ ಮರೆಯ ಚೋರನಂತೆ ಎಲ್ಲಿ ಬಂದರೂ ಗುಹೇಶ್ವರನೆಂಬ ಭಾವ ಒಂದಾಯಿತ್ತು. ತಾಯೇ, ನಿನಗೆ ಶರಣು ಶರಣಾರ್ಥಿ.
ಪ್ರಭುವೇ, ನಿಮಗೆ ಶರಣು ಶರಣಾರ್ಥಿ.
ಮಹಾದೇವಿ ಅಕ್ಕನಿಗೆ.
ಏನ್ರಿ, ಫಸ್ಟ್ ಕ್ಲಾಸ್.
ಸರ್, ಅವನ್ ಇನ್ನೂ ಕಾಸ್ಟ್ಯೂಮ್ ಅದು ಹಾಕೊಂಡ್ರೆ ಸ್ವತಃ ಅಲ್ಲಂ ಪ್ರಭುಗತಿನ ಕಾಣ್ತಾನ್ರಿ ಸರ್ ಅವ್ನು.
ಹಾ.
ಕಲರ್ಸ್ನ ನಿಮ್ಮ ಫೇವರೇಟ್ ಚಾನೆಲ್ಗಳು ಈಗ ಪ್ರತಿದಿನ ಕೇವಲ 1 ರೂಪಾಯಿಯಲ್ಲಿ. ಈ ಪ್ಯಾಕ್ ಅನ್ನ ಸಬ್ಸ್ಕ್ರೈಬ್ ಮಾಡಲು.